ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ನೀವು ಕೂಡ ಆರಾಮಿದ್ರಿ, ನಾವು ಕೂಡ ಆರಾಮದೇ ತಿಳ್ಕೊಂಡಿರಿ. ನೀವು ಹೆಂಗದ ಅಂತ ನಮಗೆ ಕಮೆಂಟ್ ಮಾಡಿರಿ. ಬರ್ರಿ, ಈ ವಿಡಿಯೋದಾಗ ಏನತ್ತ ನೋಡೋಣ ಬರ್ರಿ.
ಮುಂಜಾನೆ ಈಗ ಎಷ್ಟ ಆರು ಗಂಟೆ ಆಗೈತಿ. ಸೂರ್ಯ ಏಳು ಕಡೆ ನೋಡ್ರಿ ಎಷ್ಟ್ ಚಂದ ಆಗೈತಿ, ಎಷ್ಟ್ ಕಲರ್ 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 ಕಾಣ್ಲಾತೈತಿ, ಎಷ್ಟ್ ಬಾರಿ ಕಾಣ್ಲಾತೈತಿ ನೋಡ್ರಿ.
ಮುಸುರಿ ಎಲ್ಲ ತಂದೆ ಹೊರಗೆ.
ಹ್ಮ್
ನಮ್ಮ ಅಮೃತನು ಈಗ ಎದ್ದಳು. ಈಗ ಏನೈತಿರ್ಲಿ ಒಂದು ಸ್ವಲ್ಪ ಕಸಾದ ಹುಡ್ಕೊಂಡ ನೀರು ಕಸ ಹಾಕಿಡ್ಬೇಕು ನೋಡ್ರಿ. ಇಲ್ಲಿ ಸ್ವಲ್ಪ ಎಮ್ಮಿಗೆ ಏನೈತಿರ್ಲಿ ನುಚ್ಚಿಟ್ಟಿನ ನೋಡ್ರಿ, ಮೊಸರು ಇಟ್ಟಿನ. ಹೆಣ್ಕಾಸು ಐತಿ, ಹೆಣ್ಕಾಸು ತೆಗಿಬೇಕು. ಏನೈತಿ ಆಡುಗಳದಾವ್ರಿ, ಆಡುಗಳು ಕೂಡ ಹೊರಗಡೆ ಕಟ್ಟಬೇಕಾಗೈತಿ. ಆಡುಗಳು ಕೂಡ ಹೊರಗೆ ಕಟ್ಟೋಣ್ರಿ. ಮೋಟ್ರ್ ಕೂಡ ಚಾಲು ಮಾಡೀನಿ ರೀ, ಹೊಂಡದಾಗ ಮೋಟ್ರ್ ಚಾಲು ಐತಿ ನೋಡ್ರಿ, ಅಲ್ಲಿ ನೀರು ಬೀಳತ್ತಾವ.
ಇಂತೆಲ್ಲ ಬಾಂಡೆ ಅದು ಎಲ್ಲ ಹೋಗಿ ಹೊರಗೆ ಇಟ್ನ ಎಲ್ಲ ಕಸ ಹೊಡಿಗೆ ಒಂದ್ ಸ್ವಲ್ಪ ಜಳಕಕ್ಕ ನೀರ್ ಇಡ್ಬೇಕ್ರಿ ಈಗ. ನಾ ನಮ್ಮ ಅಮ್ಮ ಅದು ಎದ್ದ ಕಿಶನ್ ಮಾತ್ ಒಳಗ್ ಹೋಗಿ ಮಕ್ಕೊಂದಾರ್ರಿ ಈಗ.
ಹೊರಗೆ ಮಕ್ ಒಳಗೆ ಮುಕ್ಕೊಂಡ್ರೆ ಮತ್ತೆ ಹೋಗಿ
ಹ್ಮ್
ಏಮ್ಮ ಹೇಳ್ರಲೆ, ಸಾಲಿ ಟೈಮ್ ಆಗೈತಿ, ಮತ್ತೆ ಸಾಲಿಗೆ ಹೋಗ್ಬೇಕು. ಮತ್ತು ಅವಾಗ ಅವಸರ ಅವಸರ್ಲೆ ಇದನ್ನ ಮಾಡಂಗಿಲ್ಲ ನೀವು. ಜಳಕ ಅದು ಮಾಡ್ಕೊಂಡು ರೆಡಿ ಆಗ್ಬೇಕಾದ್ರೆ ಒಂದು ತಾಸು ಆಕತಿ ಹೇಳ್ರಿ. ಪಿಲ್ಲೋ ಹೇಳ್ರಿ ಹೇಳಿ, ಟೈಮ್ ಆಗೈತೆ, ಆರು ಗಂಟೆ ಆಗಿ. ಹಾಯ್. ಅಂಗಳದು ಕಸ ಹೊಡ್ಕೊಂಡ ಅಮೃತ ಅಂಗಳದಾಗ ಏನೈತಿರ್ಲೆ ನೀರು ಹೊಡಿಯಾಕತ್ತಾಳು. ಹ್ಞೂ ಬಿಡಮ್ಮ ಸಾಕು, ಬ್ಯಾರಲ್ದಾಗ ಬಿಡಿ, ಮೇಲೆ ಸಿಡಿತಾವ ನೀರು ಚೆಲ್ತಾವ ಎಲ್ಲ ಕಡೆ. ಗಿರೀಶ್ಮಾ ಏ ಡಿಮ್ಮಿ ಡಮ್ಮಿ ಅಮ್ಮ, ಬಿಳಿ ಬೆಕ್ಕಿನ ಮರಿ ಹೆಸರೇನ ಅಮ್ಮ? ಗ್ರೀಷ್ಮ.
ಹಾ ಬೀಳ್ಬತ್ತಿ ಬಿರ್ಸ್ಮಾ ಕರಿಯೋ ಕರಿಸ್ಮಾ ಗರಿಸ್ಮಾ ಆತ.
ಕರಿಬೇಕಿಗೆ ಕರಿಷ್ಮಾ ಏನ?
ಪರಿಸ್ಮಾ ಆತ.
ಕರಿಷ್ಮಾ ಒಬ್ಬಾಕಿ ಗ್ರೀಷ್ಮ.
ಹಾ ಒಬ್ಬಾಕಿ ಪರಿಸ್ಮಾ.
ನೋಡಿ, ಮುಂಜಾನೆ ಎದ್ದು ಕೂಡಲೇ ಜಳಕ ಅದು ಎಲ್ಲ ಆಯಿತು. ಜಳಕ ಮುಗಿಸ್ಕೊಂಡು ಏನಂತಿರ್ಲ ದೇವರ ಪೂಜೆ ಮಾಡಿದೀವಿ ನೋಡ್ರಿ. ದೇವರ ಪೂಜೆ ಮುಗಿಸ್ಕೊಂಡು ಏನಂತಿಲ್ಲ ನಮ್ಮ ಅಮ್ಮ ಐತಿ ಸಾಲಿಗೆ ಹೊಂಟಾಳು. ಸಾಲಿಗೆ ಹೋಗೋ ಮುಂದೆ ಏನೈತಿ ದೇವ್ರಿಗೆ ಕಾಲು ಬಿದ್ದು ಹೊಂಟಾಳು ನೋಡ್ರಿ ಅಮೃತ.
ಅದು ಏನೋ ಅಂತಾರಲ್ಲ, ಅದನ್ನ ಹಾಕಿದ್ರನ?
ಇದರ ಹೆಸರು ರೀ ಬ್ರಿಷ್ ಮಾರಿ, ಇದ್ರ ಹೆಸರು ಕರಿಷ್ಮಾ ರೀ. ಅದು ಇನ್ನೊಂದು ಐತ್ಲ ರೀ, ಅದ್ರ ಹೆಸರು ಪರಿಷ್ಮಾ ರೀ.
ಹಾಂ
ಪರಿ ಹಂಗೈತ್ರಿ.
ಹ್ಞೂ ಸಾಲಿಗೆ
ಬಾಲಿ ಹಾಕೊಂಡ್ಲ.
ಊಟ ಮಾಡಿದಾನೆ?
ಹಾಂ ರೀ.
ಹ್ಞೂ
ಹೌದವಾ ನಿಮ್ಮ ಮಮ್ಮಿ ಅಂತ ಹೋಗ್ರಿ. ಅರೆ ಅರೆ ಅರೆ, ಅವಾಗ ಹಾಲು ಕೊಟ್ಟವ. ಅಲ್ಲ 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 ಅಲ್ಲ, ಹಾಲು ಕೊಟ್ಟೆ ಹಾಲು ಕೊಟ್ಟೆ. ಕಾಲು ಹೆಂಗೆ ಎತ್ತೈತಿ ನೋಡ್ರಿ. ನೋಡಿ ಓಡಕತ್ತ ಆಚಿದ್ರ
ಹ್ಞೂ ಹಾಂ
ಹುಟ್ಟಾಗ ಏನೋ ಇಂದಾರ್ತೇನ ಐತ್ರಿ.
ಇಲ್ಲ ನಾವು ಬರ್ತಾರಲ್ಲ, ಹೊಸ ರೋಡ್ ಮಾಡತ್ತಾರು, ಮತ್ತ ಅಟ್ಟೆ ನೀರ್ ಗಾಡಿ ಬರ್ತಾವ.
ಹಾ, ಇನ್ನ ಸಾಲ ಹೋಗ್ತೀನಿ ಈಗ.
ಹ್ಞೂ
ಕಡಿ ಒಂದ್ ಕಡೆ ರೆಡಿ ಮಾಡ್ಯಾರು, ಒಂದ್ ಕಡೆ ಅರ್ಧ ಕಡಿ ಹೋಗದಾರು, ಅದು ಕಡಿ ಎಲ್ಲಾ ಸಫಾಯಿ ಮಾಡ್ಯಾರ.
ಹ್ಮ್
ಮತ್ ಬಂದಿಲ್ಲ ಮತ್
ಸ್ವಲ್ಪ
ಹ್ಞೂ ಸಾವಕಾಶ ಹೋಗ.
ಮಾನಿನ
ಓ ಅಮ್ಮ ಸಾವಕಾಶ. ಹಾಂ
ಬಂದಾರು.
ಟೈಮ್.
ನೋಡ್ರಿ ಈಗೇನೈತ್ರಲ್ಲ ಅಡಿಗೆ ಎಲ್ಲ ಮಾಡ್ಕೊನಿ. ನಮ್ಮ ಅಮ್ಮ ಅಂತೂ ಏನೈತ್ರಲ್ಲ ಏಳುವರೆಗೆ ಶಾಲಿಗೆ ಹೋಗ್ಕಾಡ್ರಕ್ಕಿ. ನೋಡ್ರಿ ಏನೈತ್ರಲ್ಲ ಇಲ್ಲೊಂದು ಸ್ವಲ್ಪ ಸಾರು ಮಾಡೀನ್ರಿ. ಸಾರು ಅಂತ್ರಿ ಇಲ್ಲೇನೈತ್ರಲ್ಲ ಇದು ಗಟ್ಟಿ ಪಲ್ಯ ಐತಿ. ಇಲ್ಲೇನೈತ್ರಲ್ಲ ಚಪಾತಿ ನೋಡ್ರಿ, ಚಪಾತಿ ಮಾಡೀನು. ಚಪಾತಿನೂ ಐತ್ರಲ್ಲ, ನಾ ಏನು ಊಟ ಮಾಡಿಲ್ರಿ ನಾ. ಅಂತ್ರ ನಮ್ಮ ಮನೆಯವ್ರ ಇವಾಗ ಹಾಲು ಹಾಕಲಕ್ಕ ಹಾಲು ಹಾಕಲಕ್ಕ ಹೋಗ್ಕಿರನ?
ಹಾಂ ಹೋಗಿ ಬರ್ತೀನಲ್ಲ.
ಹಾಂ ಹೋಗಿ ಬರ್ರಿ. ಕಿಟ್ಲಿ ತೊಗೊಂಬರ್ರಿ ಬರೋ ಮುಂದೆ.
ಕಿಟ್ಲಿ ಕಳಿಸಿ ಹಂಗೆ ತೊಗೊಂಬರ್ತೆ ಎರಡು
ಗಾಡಿಗೆ ಹಾಕ್ರಲ್ಲೇ,
ಎರಡ್ದಾವ ಕಿಟ್ಲಿ ಅವು, ನಿನ್ನೆ ಮೊನ್ನೆ ಎರಡು ದಿನದ ಕಿಟ್ಲಿ ಅದಾವ ಅವು.
ಗಾಡಿಗೆ ಹಾಕ್ರ ಕುಂಡಿರ್ತಾ ಹಚ್ಕೊಂಡು ಇಚ್ಕೊಂಡು. ಮತ್ತು ಕಿಟ್ಲಿ ತೊಗೊಂಬರ್ರಿ. ಮತ್ತು ಹಾಲು ಏನೈತ್ರಲ್ಲ ಇಲ್ಲಿ ಕಳಶ ಹಾಕೊಂಡಾರ. ಕಿಟ್ಲಿ ಏನೈತ್ರಲ್ಲ ಅಲ್ಲೇ ಬಿಟ್ಟು ಬಂದಾರು. ಈಗ ಏನೈತ್ರಲ್ಲ ಕಳಶ ಹಾಕೊಂಡು ಹೊಂಟಾರು. ಈಗ ಹೋಗಿ ಹಾಕಿ ಆಮೇಲೆ ನಂತರ ಬರೋ ಮುಂದೆ ಏನೈತ್ರಲ್ಲ ಕಿಟ್ಲಿ ತೊಗೊಂಬ ಅಂತ ಏನ್ರಿ ಕಿಟ್ಲಿ ತೊಗೊಂಬರ್ತಾರು. ನಂದೇನು ಕೆಲಸ ಐತಂದ್ರೆ ಅವ್ರು ಬರುವವರೆಗೆ ಏನೈತ್ರಲ್ಲ ನಾನು ಇಲ್ಲಿ ಮಜ್ಜಿಗೆ ಕಡಿಬೇಕ್ರಿ. ಇಲ್ಲಿ ಏನೈತ್ರಲ್ಲ ನೋಡ್ರಿ ಮಜ್ಜಿಗೆ ಕಡಿ ಆತನು. ಅವ್ರು ಏನಂತ್ರಲ್ಲ ಹಾಲಿಗೆ ಹೋದ್ರು. ನಂದೇಂತ್ರಲ್ಲ ಅವ್ರು ಬರೋವರೆಗೆ ಅಂತರಲ್ಲ ಮಜ್ಜಿಗೆ ಕಡಿಬೇಕು. ಮಜ್ಜಿಗೆ ಅಂತರಲ್ಲ ಒಂದು ಸ್ವಲ್ಪ ಕಡಿಯೋದು ಲೇಟ್ ಆಕತ್ರಿ. ಜಲ್ದಿ ಅಂತರೂ ಬೆಣ್ಣೆ ಬರಂಗಿಲ್ಲ, ಒಂದು ಸ್ವಲ್ಪ ಲೇಟ್ ಆಗೋದ.
ಹಾಂ
ಚೋಳಿ ಕಾಟ ಹಾಕಿದ್ರಾಗ ಗೋಧಿಗೆ ಇದು ಸುತ್ತಲೇನ ಬೋ ಗೊಂಜಾಳ ತುಕ್ಲ ಜವಾರಿ ಬೇಡ.
ಚವಳಿ ಕಷ್ಟ ಹಾಕ್.
ಚೋಳಿ ಕಾಟ ಹಾಕಿದ್ರಿ.
ಏಕ ನೀರು ಆ ದಂಡಿಗೆ ಬಿಟ್ರೆ ಈ ದಂಡಿಗೆ ಹೋಕಾವ ಏಕ.
ಹ್ಞೂ ಇರ್ಲಿ ಬಿಡ್ರಿ, ಚೋಳಿ ಹಾಕೋತ್ ಅವಕ್ಕೆ ಜಾಳಿಗೆ ಕೋಳಿ ಜಾಳಿಗೆ ತೊಗೊಂಬರ್ರಿ. ಮತ್ತೆ ಕೋಳಿ ಬಿಟ್ನಂದ್ರೆ ಮತ್ತೆ ಇದೆಲ್ಲ ಸಫಾಯಿನ ಮಾಡಿಬಿಡ್ತಾವ. ಮತ್ತೆ ಸಫಾಯಿನ ಇದೆಲ್ಲ ಮತ್ತೆ ಮಾಡಕ್ಕೆ ಮತ್ತೆ ಕೆದ್ರದು ಮತ್ತೆ ಮಾಡೋದು ಹೆಂಗೆ ಮಾಡೋದು?
ತೊಗೊಂಬರ್ತಾನ ಹೋಗಿ ನಡಿ.
ಆ ನೀವು ತೊಗೊಂಬರ್ನು ಅಲ್ಲಿ ಹೋಗಿ ಸಕ್ಕರೆ ಹಾಕ್ತಾನು ಆ ನೀರು ಕರ್ಕೊಂಬರ್ನು.
ಮತ್ತು ಎಮ್ಗಳಿಗೆ ನೀರು ಕುಡ್ಸ್ಯಾನ
ಎಮ್ಗಳಿಗೆ ಹರ್ಯಾಗ ಕುಡ್ಸೈತಿ, ಕುಡ್ದಿಲ್ಲ ಅದ. ಈ ನೀರು ಕುಡಿಸಿ ಮೇವು ಅಲ್ಲೇ ಕಣಿಗೆ ಒಳಗೆ ಕಟ್ಟಿಬಿಡ್ತಾನ ಮರಿ ಬಿಚ್ಚಿ. ಈಗ ಕಟ್ಟಿಬಿಡ ಎಮ್ಮೆ,
ಕಟ್ಟಿರ್ಲಿಕ್ಕೆ ಬಿಸಿಲು ಭಾಳ ಐತಿ.
ಆ ಮರಿ ಬಸ್ತೀನಿ ಗೊತ್ತ ಮೊದಲು.
ಹೋಗತ್ ಯಾಕಡೆ ಹೊಂಟು ಜಾಕೊಂದ.
ನಿಮ್ಗೆ ನೋಡಿ ಅನಿಸ್ತೈತಿ ಅದು ಹಂಗೆ ಮಾದಾಯ್ತು. ಹೋ ನೋಡಿ ಹೆಂಗೆ ಮಾಡ್ತಾವ.
ಹಾಂ
ಇಲ್ಲಿ ಜಾಗ ಎಲ್ಲಿತಿ ಅಂತ ಹಂಗ್ಯಾಕೆ ಏನ
ಯಾವ ತಗೋಲ.
ತೊಗರಿಕಾಯಿ
ಹ್ಞೂ
ಹಸಿ ಮೆಣಸಿನ್ಕಾಯಿ ಎಲ್ಲಿ ಎಲ್ಲಿ ಅದಾವ ನೋಡ್ರಿ ಕಾಣ್ತಾನ.
ಹ್ಞೂ
ಮಾಲ್ ಅಂತ ಹರ್ಕೊಂಡನು.
ಹ್ಞೂ
ಈ ಸಣ್ಣ ಕಸ ಇದ್ದತ್ರಿ ಮೆಣಸಿನ್ಕಾಯಿ.
ಹಸಿ ಮೆಣ್ಸಿನ್ಕಾಯಿ ಕಾಯ್ತು
ಹ್ಞೂ ಗೋಧಿ ಭಾಳ ಹಿಕ್ಕಟ್ಟಾಗಂಗಿಲ್ಲ ಏನೋ
ನಡೀತಡಿ, ನಾ ಹಾಕ್ಲಾತ್ತಾರ.
ಅದು ಅದು ಹೊತ್ತ ತನಕ ಇರ್ಲಂತೇಳ. ಮತ್ತು ಅವ್ನು ಫೋನ್ ಹಚ್ಚಿ ಹೇಳ ನೀವು ಭಾಳ ಹೇಳಲಿಲ್ಲ. ಅವ್ನು ಟ್ಯಾಕ್ಟ್ರ್ ಹಚ್ಚದ ಮೊದಲೇ ಹೇಳಾಕೇನಾಗಿತ್ತು ಅಂತ ಹೊರಲಿಲ್ಲ ಮೆಣ್ಸಿನ್ಕಾಯಿ.
ದಮ್ಮು ಅಡ್ ದಮ್ಮು ಹರಿಬೇಡ, ಬ್ಯಾಡಿಗೆ ಮೆಣ್ಸಿನ್ಕಾಯಿ ಅದ ಅವತನ ತೊಗೊಂಡು ಮಾಡಕ್ಕೆ.
ಮೆಣ್ಸಿನ್ಕಾಯಿ ಎಲ್ಲ ಎಲ್ಲ
ಹಾಂ ಬೀಜ ಭಾಳ ಇರ್ತಾವ.
ಹ್ಞೂ ಜದ್ದದು ಅವ ಅದಾವ ಇದ್ರಾಗ ಅರ್ಧಕ್ಕರ್ಧ.
ಅವ ಹಾಕಿರಿ ಬಾ. ನೋಡ್ರಿ, ನಾನು ಸುನಿತಾ ಏನೈತಿರ್ಲ ಹೊಲ್ದಾಗ ಬಂದೀವ್ರಿ. ತೊಗರಿ ಹ್ಯಾಂಗೆ ಬಂದೈತಿ, ತೊಗರಿ ಬಂದೈತಿ ಇಲ್ಲ ಕೊಯ್ಯಾಕತ್ತಂದ ನೋಡಾಕ ಬಂದಿದ್ದೀವಿ ರೀ. ತೊಗರಿ ಅಂತೂ ಇನ್ನೂ ಐತ್ರಿ, ಇನ್ನೊಂದು ಸ್ವಲ್ಪ ಒಣದು ಐತಿ, ಒಂದು ಸ್ವಲ್ಪ ಹಸಿದು ಐತ್ರಿ, ಒಳಗೆ ಒಂದು ಹಸಿವು ಅದಾವ. ಅದಕ್ಕಾಗಿ ಸುನಿತಾ ಏನಂದ್ರಿ, ಹಸಿಕಾಯಿ ಏನೋ ಹರ್ಕೋತನ ಒಂದು ಸ್ವಲ್ಪ ಏನೋ ಪಲ್ಯ ಮಾಡ್ತಂತಂದಾಳ. ಹಸಿಕಾಯಿ ಪಲ್ಯ ಮಾಡ್ತಾಳತ್ತ. ಕಾಳು ತೊಗೊಂಡ ಕಾಳು ಬಿಚ್ಚಿ ಅದು ಹೆಂಗೆ ಪಲ್ಯ ಮಾಡ್ತಾಳು ಹೌದಲ್ಲ,
ಹಾಂ ಹೆಂಗೆ ಪಿಲ್ ಪಲ್ಯ ಮಾಡ್ತಲ್ರಿ. ಪಲ್ಯ ಮಾಡೋದು ಯಾವ ಥರ ಮಾಡ್ತಾತಿ ನೋಡೋಣ್ರಿ.
ಯಾವ ಥರ ಪಲ್ಯ ಮಾಡ್ತಾಳೆ ನೋಡೋಣ್ರಿ.
ಹ್ಞೂ
ಆ ಹಸಿ ಕಾಳಿಂದ ಪಲ್ಯ ಮಾಡ್ತಾಳತ್ತ, ಅಗದಿ ರುಚಿ ಆಕೈತತ್ರಿ, ಚಲೋ ಆಕೈತತ್ತ. ಅದು ನೋಡ್ರಿ ಕಾಯಿನ ಹರ್ಕೊಳತ್ತಾಳ ನೋಡ್ರಿ, ಹಸಿ ಕಾಯಿ ಹರಿಯತ್ತಾರ ನೋಡ್ರಿ ಈ ಥರ. ಇಲ್ಲಿ ಹಸಿ ಅದಾವ, ಈ ಕಡೆ ಒಣಗೈತಿ.
ಸಾಕ್ರಿ, ಸಾಕು ನೋಡ್ರಿ, ಸಾಕು.
ಹರ್ಕೊಂಡಿ ಕಾಯಿ ಶೇಂಗಾಕಾಯಿ ನೋಡಿ ಎಷ್ಟು ತೊಗೊಂಡಿ
ಹಾಂ ಸಾಕು. ಈ ಬುಟ್ಟಿ ತರಲಿಲ್ಲ.
ಉಡಿಯೋದಾಗ ಹಾಕೊಂಡೇನ
ಹ್ಞೂ ಬುಟ್ಟಿ ತಂದಿದ್ರು.
ನಡಿ ಅಂತ ನಡಿ ಮನೆ ಹೋಗೋಣ. ಅಲ್ಲಿ ಇರಿಬದಾವ ಕ್ಯಾಂಪ್ ಇರಿಬ ಕಡಿತಾ ಮತ್ತೆ ನೋಡಿ ಹೆಜ್ಜೆ ಇಡ. ಹ್ಞೂ ಹಾಂ ಇಲ್ಲೇ ಅದಾವ ನೋಡಿ, ಇಲ್ಲೇ ಅದಾವ. ಕೊಯ್ತಾ ತಗೋತೇನೆ, ನಾವು ತಗೋತಾನೆ ಹಿಡಿ.
ಹ್ಞೂ
ಕೊಯ್ತಾ ತಗೊಂಡ್ ನಡಿದೇನಿ ನಡಿ ಅಂತ ನಾ ಐದಾರು ಮೇವು ತಗೋತಾನ.
ಹಾಂ ಅಲ್ಲೊಟ್ಟು ಅವ್ರಿಕಾಯಿ ಅದಾವ
ಎಲ್ಲಿದಾವ? ಆಡುಗಳಿಗೆ ಮತ್ತು ಎಮ್ಗಳಿಗೆ ಅದು ತಂದ ಮೇವು ಹಾಕಿ ನೋಡ್ರಿ. ಮೇಯಾಕತ್ತಾವು. ಈ ಕಡೆ ಅಂತ ಇನ್ನ ಸುನೀತಾ ಅಲ್ಲೇ ಬರತ್ತಾಳ ನೋಡ್ರಿ. ಏನು ಸರ ಸರ?
ಹೊಲದಾಗ.
ಹಾಂ
ಅಲ್ಲಿ ಒಣಗಿದ ಕಸದಾಗ ಏನೋ ಸರ ಸರ ಮಾಡಿತ್ತು.
ಹಾಂ ಸರ ಸರ ಮಾಡಲ್ಲಿ ಅಂಜಿ ಓಡಿ ಬಂದೇನ.
ಹ್ಞೂ
ಎಷ್ಟು ತೊಗೊಂಬಂದಿ ನೋಡು.
ಅವ್ರಿಕಾಯಿ ಆಗ್ಯಾವ. ಅದನ್ನ ಕಡದ್ರ ಬರ್ತೈತೆ ಆನೆ ಇರ್ತೈತೆ. ಆ ಕಡೆ ಏಕಟೆ ಎದ್ದದಾವು ಅವ್ರಿಕಾಯಿ.
ಏನವ
ಸಾ
ಹಸಿ ಬಿಟ್ಟು ಸಾಕ ಪಲ್ಯ ಮಾಡಕ್ಕೆ ಸುಲಿಬೇಕಲ್ಲ ಅವನು.
ಹ್ಞೂ
ಇಲ್ಲಿ ನೋಡಿ, ಹಿಂದೆ ನೋಡಿ ಹೆಂಗೆ ಕೂತಾವ. ಗಿರಿಸ್ಮಾ ಕರಿಸ್ಮಾ ಇನ್ನೋ ಬೇಕೆ ಬರ್ಸ್ಮಾ ಅಂತ ಅನ್ಕೊಂತ ಮೇಲೆ ಇರತ್ತಾವ ನಿನ್ನ ಮೇಲೆ.
ರೊಕ್ಕ ಬಂದಾವ್ರಿ.
ಸೋನಿ ತೊಡಿ ಮೇಲೆ ಬಂದು ಹೆಂಗೆ ಕೂತ ಅಗದಿ ಆರಾಮ್ಲಿ.
ಆಕಿ ನೋಡ್ರಿ, ಏನು ಬಡಿತ್ನ ಭಾಳ ಕಟ್ ಮಾಡ್ತೀನಿ ಬಿಟ್ಟು ಬರ್ರಿ ಹೋಗಿ ಭಾಳ ಕಟ್ ಕಾಡ್ಲಾತಾವ. ಆ ಕರಿದ ಒಂದ ಇಟ್ಕೊಂಡು ಎರಡು ಬಿಟ್ಟು ಬರ್ರಿ ಮೊದಲು. ಅಮ್ಮ ಮೃತತೆ ಅದು ಒಂದು ದಗದಿಲ್ಲ ಆಗೈತೆ ಅದಕ್ಕೆ.
ಹೆಂಗೆ ಕೂತಾವ
ಬಳಗೊಮ್ಮೆ ಹೋಗಂಟ ಹೊರಗೊಮ್ಮೆ ಬರಂಟ್ಲೆ ಕಾಲ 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 ಬರ್ತಾವ. ತುಳಿದ್ರ ಸತ್ತ ಹೋಕ್ಕವು, ಸುಮ್ಮ ಕಾಲಾಗ ಬರ್ತಾವ.
ಯಾರು ಹೋಯ್ತಾರ ನಮಗಪ್ಪ.
ಯಾರು ಹೋಯ್ತಾರು, ಯಾರಿಗೆ ಬೇಕು?
ಸೋನಿ ಮಕ್ಕೊಂದ ಎಲ್ಲ ಮರಿಗಳು
ಅವು ಏನು ಅಂತ ಹೇಳ್ರಿ ನೋಡೋಣ ಈಗ. ಅವಕ್ಕೆ
ತೊಡಿ ಮೇಲೆ ಮಕ್ಕೊಂದ ನೋಡಿ.
ಎರಡು ಮೂರು ಸತಿ ತೆಗೆದು ಒಬ್ರು ಬಂದ್ವ ಹಂಗೆ ಕುಂಡ್ರಲಾತಾವ.
ತೊಗರಿ ಶೇಂಗಾ ಇದನ್ನ ಸುಲಿದಾತ ನಟ್ಟು.
ಆಗೈತಿ ನಾಲ್ಕದ. ಏ.